Hello everyone, welcome back to our channel Anushruthi Art Zone. Friends, ಇವತ್ತಿನ ವಿಡಿಯೋದಲ್ಲಿ ನಿಮ್ಮನೇಲಿ ಏನಾದರೂ ಖಾಲಿಯಾಗಿರುವಂತಹ ಅಕ್ಕಿ ಚೀಲ ಇದ್ದರೆ ಯಾವುದೇ ಕಾರಣಕ್ಕೂ ಅಪ್ಪಿ ತಪ್ಪಿ ಕೂಡ ಈ ಅಕ್ಕಿ ಚೀಲವನ್ನು ಬಿಸಾಕಲಿಕ್ಕೆ ಹೋಗಲೇಬೇಡಿ. ಅಕ್ಕಿ ಚೀಲವನ್ನು ನಾವು ಉಪಯೋಗ ಮಾಡ್ಕೊಂಡ್ಬಿಟ್ಟು ಯಾವ ರೀತಿ ಒಂದು ಒಳ್ಳೆಯ ವಸ್ತುನ ರೆಡಿ ಮಾಡಬಹುದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಸೊ ಯಾರು ಕೂಡ ಸ್ಕಿಪ್ ಮಾಡ್ದೇ ವಿಡಿಯೋನ ಎಂಡ್ವರೆಗೂ ನೋಡಿ. ನೋಡಿ, ಮೊದಲನೇದಾಗಿ ನಾನು ಅಕ್ಕಿ ಚೀಲವನ್ನು ಸೈಡಿಗೆ ನೋಡಿ ಈ ರೀತಿ ಇದೆಯಲ್ಲ, ಇದನ್ನು ಕಟ್ ಮಾಡ್ಕೊಡ್ತಾ ಇದ್ದೀನಿ. ಹೀಗೆ ಕಟ್ ಮಾಡ್ಕೊಂಡ್ಬಿಟ್ಟು ಫುಲ್ ಏಕಾಗಿ ಒಂದೇ ರೀತಿಯ ಶೀಟ್ ಆಗಿರಬೇಕು. ಇದು ಒಂದೇ ಶೀಟ್ ಆಗೋದು ಈ ರೀತಿ ನಾನು ಇದನ್ನು ಬಿಚ್ಕೋತಾ ಇದ್ದೀನಿ. ಹೀಗೆ ಈಗೇನು ಇಲ್ಲಿ ಹೊಲ್ದಿತ್ತಲ್ಲ, ಸ್ಟಿಚ್ ಮಾಡಿತ್ತಲ್ಲ, ಅದನ್ನು ಬಿಚ್ಕೊಂಡ್ಬಿಟ್ಟು ನೋಡಿ ಈ ರೀತಿ ನಾನೀಗ ಇದನ್ನು ಕಟ್ ಮಾಡಿ ರೆಡಿ ಇಟ್ಕೊಂಡಿದ್ದೀನಿ. ನಂತರದಲ್ಲಿ ಒಂದು ಕಾಟನ್ ಬಟ್ಟೆಯನ್ನು ನಾನು ಈ ರೀತಿ ಅಕ್ಕಿ ಚೀಲದ ಮೇಲ್ಗಡೆ ಹೀಗೆ ಹಾಕಿಬಿಟ್ಟು ನೋಡಿ ಸೇಮ್ ಸೈಜಲ್ಲಿ ಮತ್ತೆ ಇದನ್ನು ಕಟ್ ಮಾಡ್ಕೋಬೇಕು. ಅಕಸ್ಮಾತ್ ಏನಾದರೂ ಅಕ್ಕಿ ಚೀಲ ದೊಡ್ಡದಾಗಿದ್ದರೆ ಅದನ್ನು ಈ ರೀತಿ ಹೀಗೆ ಕಟ್ ಮಾಡ್ಕೊಂಡ್ಬಿಡಿ. ಕರೆಕ್ಟ್ ಸೈಜಲ್ಲಿ ನೀವು ಬಟ್ಟೆ ತೊಗೊಳ್ಳೋದಾದರೆ ಓಕೆ, ಬಟ್ ಏನಾದರೂ ಬಟ್ಟೆ ಸಣ್ಣದಾಗಿದ್ದು ಅಕ್ಕಿ ಚೀಲ ದೊಡ್ಡದಾಗಿದ್ದರೆ ಅದನ್ನು ಎಕ್ಸ್ಟ್ರಾ ಇರುವಂತಹದನ್ನು ಕಟ್ ಮಾಡ್ಕೊಂಡ್ಬಿಡಿ. ನೋಡಿ, ಈ ರೀತಿ ಕಟ್ ಮಾಡಿಕೊಂಡು ನಾನು ಫುಲ್ಲು ನಾಲ್ಕು ಕಡೆಯೂ ನಾನೀಗ ಸ್ಟಿಚ್ ಮಾಡ್ಕೊಂಡು ಬಂದು ನಿಮಗೆ ತೋರಿಸ್ತೀನಿ. ಅಂದರೆ ಅಕ್ಕಿ ಚೀಲ ಮತ್ತು ಈ ಬಟ್ಟೆ ಎರಡನ್ನೂ ಕೂಡ ನೀಟಾಗಿ ಅದನ್ನು ಸ್ಟಿಚ್ ಮಾಡ್ಕೊಂಡು ಬಂದಿದ್ದೀನಿ ನೋಡಿ. ಈ ರೀತಿ ಸ್ಟಿಚ್ ಮಾಡ್ಕೊಂಡು ಬಂದ ನಂತರ ನೋಡಿ ಈ ರೀತಿ ನೀವು ಮಿಡಲ್ನಲ್ಲೂ ಕೂಡ ಒಂದು ನಾಲ್ಕೈದು ಹೊಲಿಗೆನ ಹಾಕ್ಬಿಡಿ, ಆವಾಗ ನೀಟಾಗಿ ಕೂರುತ್ತೆ ಇದು. ನೋಡಿ, ನಂತರದಲ್ಲಿ ವೇಸ್ಟ್ ಆಗಿರುವಂತಹ ಈ ರೀತಿ ಬಟ್ಟೆನ ತೊಗೊಂಡಿದ್ದೀನಿ. ನೀವು ಯಾವ ಬಟ್ಟೆ ಬೇಕಾದರೂ ತೊಗೋಬೋದು. ನಾನಿಲ್ಲಿ ಒಂದು ತ್ರೀ ಫೋರ್ತ್ ಬಟ್ಟೆನ ತೊಗೊಂಡಿದ್ದೀನಿ ನೋಡಿ. ಅದನ್ನು ಈ ರೀತಿ ಕಟ್ ಮಾಡೋಣ. ಫಸ್ಟು ಕಟ್ ಮಾಡಿಬಿಟ್ಟು ನಂತರ ಅದಕ್ಕೆ ಹೇಗೆ ಸ್ಟಿಚ್ ಮಾಡಬೇಕು ಅಂತ ನಾನು ತಿಳಿಸ್ಕೊಡ್ತಾ ಇದ್ದೀನಿ. ಎಲ್ಲರ ಮನೆಯಲ್ಲೂ ಕೂಡ ಉಪಯೋಗಕ್ಕೆ ಬರುವಂತಹ ವಸ್ತುನ ರೆಡಿ ಮಾಡ್ತಾ ಇದ್ದೀನಿ. ಮಹಿಳೆಯರಿಗಂತೂ ಫುಲ್ ಖುಷಿ ಆಗುತ್ತೆ ಈ ವಸ್ತು ನೋಡಿದರೆ, ಎಲ್ಲರ ಮನೆಗೂ ಕೂಡ ಉಪಯೋಗ ಆಗುತ್ತೆ. ನೀವು ಬೇಕಿದ್ದರೆ ಮ್ಯಾಚಿಂಗ್ ಬಟ್ಟೆನೇ ತೊಗೋಬಹುದು. ನೋಡಿ, ನಾನಿಲ್ಲಿ ನಿಮಗೆ ತೋರಿಸ್ಲಿಕ್ಕೆ ಅಂತ ಹೇಳಿ ಈ ಬಟ್ಟೆನ ಕಟ್ ಮಾಡಿಬಿಟ್ಟು ನಾನೀಗ ಇದನ್ನು ಸ್ಟಿಚ್ ಮಾಡಿ ತೋರಿಸ್ತಾ ಇದ್ದೀನಿ. ನೋಡಿ, ತ್ರೀ ಫೋರ್ತ್ ಬಟ್ಟೆ ಆಗಿರೋದ್ರಿಂದ ಸ್ವಲ್ಪ ಇದು ಗಟ್ಟಿ ಬಟ್ಟೆನೇ ಇದೆ, ಹಾಗಾಗಿ ಸೊ ಇದನ್ನು ನಾನು ಹೀಗೆ ಕಟ್ ಮಾಡಿಬಿಟ್ಟು ನೋಡಿ ಈ ರೀತಿ ಹೊಲಿಗೆನ ಹಾಕ್ಕೊಂಡು ಬರಬೇಕು. ನೋಡಿ, ಇದರಲ್ಲಿ ನಾನು ಎರಡು ಪಾರ್ಟನ್ನು ಮಾಡ್ತೀನಿ. ಈಗ ಒಂದು ಸೈಡ್ ಒಂದಕ್ಕೆ ಹಾಗೆ ಇನ್ನೊಂದು ಸೈಡ್ ಮತ್ತೊಂದು ಅಂತ ಹೇಳಿ ಎರಡು ಪಾರ್ಟನ್ನು ಮಾಡ್ಕೊಂಡ್ಬಿಟ್ಟು ಈ ಬಟ್ಟೆನ ನೋಡಿ ಹೀಗೆ ಕಟ್ ಮಾಡಿಬಿಟ್ಟು ನಂತರದಲ್ಲಿ ನೀವು ಮುಂಚೆ ನಾವು ಹೊಲಿದಿಟ್ಕೊಂಡಿದ್ವಲ್ಲ ಅಕ್ಕಿ ಚೀಲಕ್ಕೆ, ಅದಕ್ಕೆ ನಾವು ಇದನ್ನು ಜಾಯಿಂಟ್ ಮಾಡಬೇಕು. ಹೇಗೆ ಕರೆಕ್ಟಾಗಿ ಸ್ಟ್ರೈಟಾಗಿ ಲೈನ್ ಬರುವಂತೆ ನೀವು ಇದೆಯಾ ಅಂತ ನೋಡ್ಕೊಂಡ್ಬಿಟ್ಟು ಮತ್ತೆ ಇನ್ನೊಂದು ಸರಿ ನೀವು ಅದೇನಾದ್ರು ಹೆಚ್ಚು ಕಡಿಮೆ ಇದ್ದರೆ ಕಟ್ ಮಾಡ್ಕೊಳ್ಳಿ. ನೋಡಿ, ಈಗಿದು ಹೆಚ್ಚು ಕಡಿಮೆ ಇದೆ, ನೀಟಾಗಿ ಈವನ್ನಾಗಿ ಇಲ್ಲ. ಸೊ ಹಾಗಾಗಿ ಮತ್ತೆ ನಾನು ಇದನ್ನು ಕಟ್ ಮಾಡ್ಕೊಳ್ತಾ ಇದ್ದೀನಿ.
ನೋಡಿ, ಈ ರೀತಿ ಕಟ್ ಮಾಡ್ಕೊಂಡ ನಂತರ ನಾವು ಇದನ್ನು ಸ್ಟಿಚ್ ಮಾಡೋಣ. ಕೈಯಲ್ಲಿನೇ ಹೊಲಿಗೆ ಹಾಕ್ಕೋಬಹುದು, ಏನು ತೊಂದರೆ ಇಲ್ಲ. ಬಟ್ ಮಿಷನ್ನಲ್ಲಿ ಹಾಕಿದರೆ ತುಂಬ ದಿನ ಬಾಳಿಕೆಯಲ್ಲಿ ಬರುತ್ತೆ ಅಂತ ಹೇಳಿ ಅರ್ಥ ಅಷ್ಟೇ. ನೋಡಿ, ನಾನಿಲ್ಲಿ ಹೊಲಿಗೆದ ಹೊಲಿಯೋದನ್ನು ಕೂಡ ತೋರಿಸಿದರೆ ತುಂಬ ಲೆಂತಿ ವಿಡಿಯೋ ಆಗುತ್ತೆ ಅಂತ ಹೇಳಿ ನಿಮಗೆ ಜಸ್ಟ್ ಈ ರೀತಿ ತೋರಿಸ್ತಾ ಇದ್ದೀನಿ. ನೋಡಿ, ಹೀಗೆ ಕಟ್ ಮಾಡ್ಕೊಂಡ ನಂತರ ಇದನ್ನು ಸ್ವಲ್ಪ ಹೀಗೆ ಮಡಚ್ಕೊಂಡ್ಬಿಟ್ಟು ಈ ರೀತಿ ನೋಡಿ ಚಿಕ್ಕದಾಗಿ ಇದನ್ನು ಹೀಗೆ ಮಡಚ್ಬಿಟ್ಟು ಹೊಲಿಗೆನ ಹಾಕ್ಕೊಳ್ಬೇಕು. ಆವಾಗ ಚೆನ್ನಾಗಿ ಕಾಣಿಸುತ್ತೆ. ನೋಡಿ, ನಾನೀಗ ಹೀಗೆ ಮಡಚ್ಬಿಟ್ಟು ಹೊಲಿಗೆ ಹಾಕ್ಕೊಂಡು ಬಂದಿದ್ದೀನಿ. ಇದನ್ನು ನಾವು ನೋಡಿ ಈ ಸೈಡು ಹಾಗೆಯೇ ಆ ಕಡೆ ಎರಡೂ ಬದಿಯಲ್ಲೂ ಕೂಡ ಈ ರೀತಿ ನಾನು ಹೊಲಿಗೆನ ಹಾಕ್ಕೊಂಡು ಬರ್ತೀನಿ. ನೋಡಿ, ಇವಾಗ ಆಲ್ರೆಡಿ ನಿಮಗೆ ಒಂದು ಐಡಿಯಾ ಬಂದಿರಬಹುದು ನಾವೇನು ಮಾಡ್ತಿದ್ದೀವಿ ಅಂತ ಹೇಳಿ. ಎಸ್, ನಾವಿವಾಗ ಫ್ರಿಜ್ ಕವರನ್ನು ನಾನು ಹೊಲಿಯೋದನ್ನು ಸ್ಟಿಚ್ ಮಾಡೋದನ್ನು ತೋರಿಸ್ತಾ ಇದ್ದೀನಿ. ನೋಡಿ, ಈ ರೀತಿ ಆ ಸೈಡ್ ಈ ಸೈಡ್ ಎರಡೂ ಕೂಡ ನಾನು ಇಟ್ಬಿಟ್ಟು ಅದನ್ನು ಸ್ಟಿಚ್ ಮಾಡಿಕೊಂಡು ಹಾಗೆ ಮಿಡಲ್ನಲ್ಲೂ ಕೂಡ ನಾನು ಮೂರು ಕಂಪಾರ್ಟ್ಮೆಂಟ್ ಬರೋ ರೀತಿ ಸ್ಟಿಚ್ ಮಾಡಿದ್ದೀನಿ. ನಂತರ ಇನ್ನೊಂದು ಸ್ವಲ್ಪ ಬಟ್ಟೆ ಇತ್ತಲ್ಲ, ಅದನ್ನು ಬೇಕಿದ್ರೆ ನೀವು ಇನ್ನೂ ಎಡ್ಜಿಗೆ ನೀವು ಅದನ್ನು ಹೊಲಿಗೆ ಹಾಕಬಹುದು, ಬಟ್ ನಾನಿಲ್ಲಿ ಹಾಕಿಲ್ಲ. ನೋಡಿ, ಈ ರೀತಿ ನೀವು ಮಾಡ್ಕೊಂಡ್ಬಿಟ್ಟು ಪೆನ್ಸಿಲ್ಗಳನ್ನು, ಪೆನ್ಗಳನ್ನು, ಸ್ಕೆಚ್ ಪೆನ್ನು ಅಥವಾ ತಲೆಗೆ ಬಾಚುವಂತಹ ಬಾಚಣಿಕೆ ಅಥವಾ ಕ್ಲಿಪ್ಗಳನ್ನು ಅಥವಾ ಮೆಡಿಸಿನ್ಗಳನ್ನು ಈ ರೀತಿ ಆ ಸೈಡ್ ಈ ಸೈಡ್ ಹಾಕ್ಕೊಂಡ್ಬಿಟ್ಟು ಇದನ್ನು ಟೇಬಲಲ್ಲಿ ನೀವು ಕೂಡ ಹಾಕ್ಕೊಂಡ್ಬಿಟ್ಟು ಬಳಸಬಹುದು ಈ ಕವರನ್ನು. ಅಥವಾ ನೀವು ಇದನ್ನು ಫ್ರಿಡ್ಜ್ ಕವರಾಗಿ ಕೂಡ ಬಳಸಬಹುದು. ತುಂಬಾ ನೀಟಾಗಿ ಕಾಣಿಸುತ್ತೆ. ಈ ರೀತಿ ಕವರ್ಗಳನ್ನು ನಾವು ದುಡ್ಡು ಕೊಟ್ಟು ಅಂಗಡಿಯಿಂದ ತರೋದಕ್ಕಿಂತ ನೋಡಿ ಮನೆಯಲ್ಲೇ ಎಷ್ಟು ನೀಟಾಗಿ ನಾವು ಈ ರೀತಿ ಕವರ್ಗಳನ್ನು ರೆಡಿ ಮಾಡಬಹುದು ಅಂತ ತಿಳ್ಕೊಂಡ್ರಿ ಅಲ್ವಾ? ಓಕೆ, ಹಾಗಾದರೆ ನಿಮ್ಮೆಲ್ರಿಗೂ ಕೂಡ ಈ ವಿಡಿಯೋ ಇಷ್ಟ ಆದರೆ ಮರೀದೇನೆ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ. ಸಿಗೋಣ ಮತ್ತೊಂದು ಇಂಟ್ರೆಸ್ಟಿಂಗ್ ವಿಡಿಯೋ ಒಂದಿಗೆ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.